ಕಾಲು ಆಗಲ್ಲ ಓಡಾಡೋಕ್ಕೆ, ನಡಿಲಿಕ್ಕಾಗತ್ತೆ, ಕೆಳಗೆ ಕೂತ್ಕೊಳ್ಳೋಕ್ಕಾಗಲ್ಲ ನನಗೆ.
ನಡಿಲಿಕ್ಕೆ ಆಗ್ತಾ ಇಲ್ವಾ? ಬಿದ್ದಿದ್ದೀರಾ?
ನಿಂತ್ಕೊಂಡೇ ಸ್ವಲ್ಪ ಜಾಸ್ತಿ.
ಈಗ ನೋವು ಉಂಟಮ್ಮ?
ಹಾಂ, ನೋವಿದೆ ಸರ್.
ಎರಡು ಕಾಲ, ಒಂದೇ ಕಾಲ?
ಒಂದು ಕಾಲು.
ಎಡಕಾಲ?
ಹಾಂ, ಬಲಗಾಲು.
ಬಲಗಾಲ ಗಂಟ ಅಥವಾ ಇಡೀ ಕಾಲ?
ಅಲ್ಲ, ಬಿದ್ದಿದ್ದೆ ನಾನು.
ಬಿದ್ದಿದ್ರಾ? Okay okay. ಈಗ ಯೇಸು ಸ್ವಾಮಿ ನಿಮಗೆ ಗುಣ ಮಾಡ್ತಾನೆ ನಂಬ್ತೀರಾ?
ನಂಬ್ತೇನೆ.
ಈಗ ನೋವು ಹೋಗ್ತದೆ ನಂಬ್ತೀರಾ?
ನಂಬ್ತೇನೆ.
ಒಂದ ಸ್ಪಾಟ್ ಹೋಗಿ ನಂಬ್ತೀರಾ?
ನಂಬ್ತೇನೆ.
ಓಕೆ. ಶಾಟ ರಬಲಕ ಸಂದಲು ತುರಿಬ. ಯೇಸುನ ಅಧಿಕಾರಗಳ ನಾಮದಲ್ಲಿ ಈ ತಾಯಿಯ ಕಾಲ ಗಂಟಲ್ಲಿ ಇರುವಂತ ಎಲ್ಲ ನೋವುಗಳು ಬಿಟ್ಟು ಹೋಗಲಿ ಯೇಸುನ ನಾಮದಲ್ಲಿ.
Yes, amen. Yes, amen.
ರೋಗ ಸತ್ಮಿ ಬಿಟ್ಟು out in the name of Jesus. ಎಲ್ಲ ವೇದನೆಗಳು, ಎಲ್ಲ ನೋವುಗಳು ಈಗಲೇ ಈ ತಾಯಿಯ ಕಾಲನ್ನು ಬಿಟ್ಟು ಹೋಗಲಿ.
Amen.
Out in the name of Jesus.
Yes, Lord.
ಈ ಮೊಣಗಂಟಲ್ಲಿ ಸೌಖ್ಯವನ್ನು ಯೇಸುವಿನ ರಿಲೀಸ್ ಮಾಡ್ತಾ ಇದ್ದೇನೆ. ಈ ಕಾಲ ಮೇಲೆ ಸೌಖ್ಯ ಮಾತಾಡ್ತಾ ಇದ್ದೇನೆ ಯೇಸುವಿನ ನಾಮದಲ್ಲಿ.
Amen, amen. Amen.
ಆಮೇನ್. ಈಗ ನೋಡಿ ಅಮ್ಮ, ನೋಡಿ, ಚೆಕ್ ಮಾಡಿ.
Yes, amen.
ನನಗೆ ಕಾಲು ಇದು ಎತ್ತಕ್ಕೆ ಹಿಂಗೆ ಮಡ್ಚಕ್ಕಾಗ್ತಿರ್ಲಿಲ್ಲ. ನಮ್ಮ ಮನೆಯವರು ಬಾ ನೀನು ಎದ್ದು ಬಾ, ನೀನು ವಾಕ್ ಮಾಡ್ತಾ ಇಲ್ಲ, ಅದಕ್ಕೋಸ್ಕರ ನಿನ್ನ ಕೈಲಿ ಕಾಲು ಆಗ್ತಾ ಇಲ್ಲ, ನೋವು ಇನ್ನೂ ಬಿದ್ದಿದ್ದರಿಂದ ಬಾ ಇವತ್ತಂತೇಳಿ ಕರ್ಕೊಂಡೋಗಿದ್ರು. ಬೆಳಗ್ಗೆ ನನಗೆ ಅರ್ಧ ಕಿಲೋಮೀಟ್ರ್ ನಡೆಯೋಕ್ಕಾಗ್ದಲ್ಲೇ ನಾನು ಅಲ್ಲಲ್ಲೇ ಕೂತ್ಕೊಂಡೆ. ಮತ್ತು ನನಗೆ ಅಳು ಕೂಡ ಬಂತು ಇವತ್ತು ಬೆಳಿಗ್ಗೆ. ದೇವ್ರೆ, ಇವತ್ತು ಸುನಿಲ್ ಪಾಸ್ಟರ್ ಬರ್ತಿದ್ದಾರೆ, ಇವತ್ತು ನಾನು ನನ್ನ ಡ್ಯೂಟಿ ಇದ್ದರು 2 ಗಂಟೆಗೆ ನಾನು ಆ ಪಾಸ್ಟರ್ ಬರೋದ್ರೊಳಗಡೆ ಹೋಗಿ ನಾನು ಚರ್ಚಲ್ಲಿ ನಾನು ಗುಣ ಹೊಂದಿ ಬರಬೇಕು ಅಂತಲೇ ಬಂದಿದ್ದೆ. ದೇವ್ರು ನನ್ನನ್ನೇ ನನಗೆ ನಿಲ್ಲಿಸಿದಕ್ಕಾಗಿ ಸ್ತೋತ್ರ ಮಾಡ್ತೇನೆ. ನಾನು ನಡೀತಾ ಇದ್ದೀನಿ ಈಗ. ನನಗೆ ಈ ಮಂಡಿ ಮಡ್ಚಕ್ಕಾಗ್ತಿರ್ಲಿಲ್ಲ, ನಾನು ಮಡಿಸ್ತಾ ಇದ್ದೀನಿ. ದೇವ್ರಿಗೆ ಸ್ತೋತ್ರ ಮಾಡ್ತೇನೆ ನಾನು.
ಹಾಲೆಲೂಯಾ.